ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಜೆ ಕೆ ಕುಸು. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟಾ, ಸಂಚಿಕೆ ಆರು. ಅಶ್ವಿನಿ ಮನೆಯಲ್ಲಿ ಎಲ್ಲರೂ ಉತ್ಸಾಹದಿಂದ ಬೆಳಿಗ್ಗೆಯ ಸೂರ್ಯೋದಯವನ್ನು ಸ್ವಾಗತಿಸುತ್ತಿದ್ದರು. ಅಶ್ವಿನಿ ಎಂದಿನಂತೆ ಬೇಗ ಎದ್ದು ಸ್ನಾನ ಮಾಡಿ ಕಾಲೇಜಿಗೆ ಹೋಗಲು ರೆಡಿಯಾಗುತ್ತಿರುತ್ತಾಳೆ. ಅಶ್ವಿನಿ, ಛೇ, ವರುಣ್ ಅವರ ನಂಬರಾದರೂ ಇಸ್ಕೋಬೇಕಿತ್ತು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗಲೇ ಅವರ ಮನೆಯ ಮುಂದೆ ಬೈಕ್ ಬಂದ ಶಬ್ದ ಕೇಳಿಸಿತು. ವರುಣ್ ಟೆನ್ಷನ್ನಲ್ಲಿ ಅಶ್ವಿನಿ ಮನೆಯ ಬಾಗಿಲನ್ನು ಬಡಿಯುತ್ತಾನೆ. ಬಾಗಿಲು ಬಡಿದ ಸದ್ದು ಕೇಳಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಶೀಲಾರವರು ಬಂದು ಬಾಗಿಲು ತೆಗೆದು ನೋಡಿದಾಗ ಅಲ್ಲಿ ವರುಣ್ ಗಾಬರಿಯಲ್ಲಿದ್ದನ್ನು ನೋಡಿ ಅವರಿಗೂ ಸಹ ಗಾಬರಿಯಾಗಿ, ಇಷ್ಟು ಬೇಗ ಯಾಕೆ ಮನೆಗೆ ಬಂದಿರಬಹುದು ಎಂಬ ಪ್ರಶ್ನೆ ಇದ್ದರೂ ಸಹ ಅವನ ಮುಖದಲ್ಲಿ ಕಾಣುತ್ತಿದ್ದ ಟೆನ್ಷನ್ ನೋಡಿ ಏನು ಕೇಳದೆ ಬಾಪ್ಪ ಒಳಗೆ ಎಂದು ಕರೆದಾಗ ವರುಣ್ ಮನಸ್ಸಿನಲ್ಲಿ ಇಲ್ಲಿಯವರೆಗೂ ಹೇಗೋ ಬಂದೆ, ಆದರೆ ಇರೋ ವಿಷಯ ಹೇಳಿ ಅಶ್ವಿನಿ ಅವರನ್ನು ಹೇಗೆ ಕರೆದುಕೊಂಡು ಹೋಗಲಿ ಎಂದು ಯೋಚಿಸುತ್ತಾ ನಿಂತಿದ್ದಾಗ ಶೀಲಾ ಯಾರ ಜೊತೆನೋ ಮಾತನಾಡುತ್ತಾ ಇದ್ದಾಳೆ ಎಂದೆನಿಸಿ ಶಂಕರ್ ತಮ್ಮ ರೂಮಿನಿಂದ ಹೊರಗಡೆ ಬಂದಾಗ ಅಲ್ಲಿ ವರುಣ್ ನಿಂತಿರುವುದನ್ನು ನೋಡಿ ಅವರಿಗೂ ಒಂದು ಕ್ಷಣ ಏನೋ ವಿಷಯ ಇರಬಹುದು ಎಂಬುದು ಗೊತ್ತಾಗದೆ, ವರುಣ್ ನೀನು ಇಲ್ಲಿ, ಅದು ಇಷ್ಟು ಬೆಳಿಗ್ಗೆನೆ ಎಂದು ಹೇಳುತ್ತಿರುವಾಗ ಅಶ್ವಿನಿ ಸಹ ಮನೆಗೆ ಯಾರೋ ಬಂದಿದ್ದಾರೆ ಅನ್ನಿಸುತ್ತೆ, ಯಾರಿರಬಹುದು ಎಂದುಕೊಳ್ಳುತ್ತಾ ನೋಡಿದರೆ ಅಲ್ಲಿ ವರುಣ್ನನ್ನು ನೋಡಿ ಖುಷಿಯಾದರೂ ಅವನ ಚಿಂತೆಯಿಂದ ಕೂಡಿದ ಮೊಗ ನೋಡಿದಾಗ ಅವಳು ಸಹ ಬೇಗ ಬೇಗ ಅವನ ಹತ್ತಿರ ಹೆಜ್ಜೆ ಹಾಕಿ ಅವನ ಬಳಿ ಬಂದು ನಿಂತು, ಏನಾಯಿತು, ಯಾಕಿಷ್ಟೊಂದು ಟೆನ್ಷನ್ ಮಾಡಿಕೊಂಡಿದ್ದೀರಾ ಎಂದು ಕೇಳಿದಾಗ ವರುಣ್ಗೆ ನಾನೇನು ಹೇಳದೆ ನನ್ನ ಮುಖ ನೋಡೇ ಇವಳಿಗೆ ಎಲ್ಲ ಗೊತ್ತಾಗುತ್ತೆ ಎಂದು ಒಂದು ಕ್ಷಣ ಖುಷಿಯಾಗಿ ರಿಧನ್ ನೆನಪಾದಾಗ ಅದು ರಿಧಾನ್ ಎಂದು ಹೇಳಿ ತನ್ನ ಮಾತನ್ನು ನಿಲ್ಲಿಸುತ್ತಾನೆ. ಅಶ್ವಿನಿಗೆ ಅವನು ರಿಧಾನ್ ಎಂದು ಹೇಳಿ ತನ್ನ ಮಾತನ್ನು ನಿಲ್ಲಿಸಿದ್ದು ನೋಡಿ ಇವಳಿಗೆ ಟೆನ್ಷನ್ ಶುರುವಾಗಿ, ಏನಾಯಿತು ಪಾಪುಗೆ, ನಿನ್ನೆ ಬಂದಾಗ ಮೈ ಸ್ವಲ್ಪ ಬೆಚ್ಚಗಿತ್ತು, ಇವತ್ತು ಜ್ವರ ಏನಾದರೂ ಬಂತಾ ಎಂದು ಪ್ರಶ್ನಿಸಿದಾಗ ವರುಣ್ ಏನೂ ಹೇಳದೆ ಹ್ಞೂ ಎಂದು ತಲೆ ಆಡಿಸುತ್ತಾನೆ. ಅವನು ಹ್ಞೂ ಅಂದಿದ್ದು ಕೇಳಿ ಅಶ್ವಿನಿ ಸಿಟ್ಟು ಬಂದು, ಪಾಪುಗೆ ಹುಷಾರಿಲ್ಲ ಅಂದರೆ ಇಲ್ಲಿ ನಿಂತು ಏನು ಮಾಡ್ತಾ ಇದ್ದೀರಾ, ಪಾಪುನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಲ್ವಾ ಎಂದು ಇನ್ನೂ ಏನೋ ಹೇಳುವಷ್ಟರಲ್ಲಿ ವರುಣ್, ಚಿಂಟು ಅಮ್ಮ ಅಮ್ಮ ಅಂತ ಕನವರಿಸುತ್ತಿದ್ದಾನೆ, ಅದಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗೋಣ ಅಂತ ಬಂದೆ, ಪ್ಲೀಸ್ ಬನ್ನಿ ಹೋಗೋಣ ಎಂದು ರಿಕ್ವೆಸ್ಟ್ ಮಾಡಿಕೊಂಡಾಗ ಅಶ್ವಿನಿ, ನೀವು ರಿಕ್ವೆಸ್ಟ್ ಮಾಡಿಕೊಳ್ಳುವ ಅವಶ್ಯಕತೆ ಏನೂ ಇಲ್ಲ, ನಾನು ಬರ್ತೀನಿ ನಿಮ್ಮ ಜೊತೆ, ಕಾಲೇಜ್ಗೆ ಬರೋಕೆ ಆಗಲ್ಲ ಅಂತ ಫೋನ್ ಮಾಡಿ ಹೇಳಿದರೆ ಆಯಿತು, ಬನ್ನಿ ಹೋಗೋಣ ಎಂದು ಹೇಳಿ ತನ್ನ ತಂದೆ ತಾಯಿಯ ಕಡೆ ತಿರುಗಿ, ಅಮ್ಮ ಅಪ್ಪ ನಾನು ವರುಣ್ ಜೊತೆ ಹೋಗಿ ಬರ್ತೀನಿ ಎಂದಾಗ ಶೀಲಾ ಗೊಂದಲದಲ್ಲಿ, ಅಲ್ಲ ಕಣೆ ಎಂದು ಏನನ್ನೋ ಹೇಳುವಷ್ಟರಲ್ಲಿ ಅಶ್ವಿನಿ, ಅಮ್ಮ ನಿನ್ನ ಡೌಟ್ ಏನಿದ್ದರೂ ನಾನು ಆಮೇಲೆ ಬಂದು ಕ್ಲಿಯರ್ ಮಾಡ್ತೀನಿ, ಈಗ ನಾನು ಹೋಗಲೇಬೇಕು, ಬಾಯ್ ಎಂದು ಹೇಳಿ ಅಲ್ಲಿ ನಿಲ್ಲದೆ ವರುಣ್ ಜೊತೆ ಬೈಕ್ನಲ್ಲಿ ಆಸ್ಪತ್ರೆಗೆ ಹೊರಡುತ್ತಾಳೆ. ಮಾರನೇ ದಿನ ವರುಣ್ಗೆ ಬೇಗ ಎಚ್ಚರಿಕೆ ಆಗುತ್ತದೆ. ಅವನು ಫ್ರೆಶ್ ಆಗಿ ಬಂದು ಬೆಡ್ ಮೇಲೆ ಮಲಗಿದ ತನ್ನ ಮಗನ ನೋಡುತ್ತಾ ಅವನು ರಾತ್ರಿ ಅಶ್ವಿನಿ ಮನೆಗೆ ಹೋಗೋಣ ಎಂದಿದ್ದು ಕೇಳಿ ಅವನು ಅಶ್ವಿನಿಗೆ ತನ್ನ ಫೋನ್ ನಂಬರ್ ಕೊಟ್ಟೆ ಅವರ ನಂಬರ್ ಇಸ್ಕೊಂಡು ಬರಬೇಕಿತ್ತು, ಆಗಲಾದರೂ ಚಿಂಟುಗೆ ಕಾಲ್ ಮಾಡಿ ಕೊಡಬಹುದಿತ್ತು, ಆಗ ಅವನಿಗೆ ಖುಷಿಯಾಗುತ್ತಿತ್ತು ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಿರುವಾಗ ಅನಿ ಜೊತೆ ಮಾತನಾಡಿದರೆ ಚಿಂಟುಗೆ ಮಾತ್ರ ಖುಷಿಯಾಗುತ್ತಿತ್ತಾ, ನಿನಗೆ ಆಗುತ್ತಿರಲಿಲ್ವಾ ಎಂದು ಅವನ ಮನಸ್ಸೇ ಅವನಿಗೆ ಹೇಳಿದಾಗೆ ಆಗಿ ನನಗೂ ಖುಷಿಯಾಗುತ್ತಿತ್ತು ಎಂದು ಹೇಳಿಕೊಂಡು ರಿದಾನ್ನ ಎತ್ತಿಕೊಳ್ಳಲು ಹೋದಾಗ ಅವನ ಮೈ ತುಂಬ ಬಿಸಿಯಾಗಿ ಅವನು ಏನೋ ಕನವರಿಸುತ್ತಿದ್ದುದನ್ನು ನೋಡಿ ವರುಣ್ ಜೋರಾಗಿ ಅಮ್ಮ ಅಂತ ಕಿರುಚುತ್ತಾನೆ. ಅವನು ಕಿರುಚಿದ್ದು ನೋಡಿ ಏನಾಯ್ತೋ ಏನೋ ಎಂದು ಮನೆಯಲ್ಲಿದ್ದ ಎಲ್ಲರೂ ಅವನ ರೂಮಿಗೆ ಬಂದು ನೋಡಿದಾಗ ವರುಣ್ ರಿದಾನ್ನ ಎಚ್ಚರಿಸಲು ಪ್ರಯತ್ನಿಸುತ್ತಿರುತ್ತಾನೆ. ಅವನ ಮುಖದಲ್ಲಿದ್ದ ಗಾಬರಿಯನ್ನು ನೋಡಿ ಸರಸ್ವತಿಯವರೇ, ಏನೋ ಅಷ್ಟು ಜೋರಾಗಿ ಕಿರುಚಿದ್ದು ಎಂದಾಗ ವರುಣ್ ಅಮ್ಮ ಚಿಂಟು ಅವನ ಕಡೆ ಕೈ ತೋರಿಸುತ್ತಾನೆ. ಸರಸ್ವತಿಯವರು ಅವನಿಗೆ ಏನಾಯಿತು ಅಂತ ಅಲ್ಲಿಗೆ ಬಂದರೆ ಅಲ್ಲಿ ಅವರ ಮೊಮ್ಮಗನಿಗೆ ಏನೋ ಆಗಿದೆ ಎಂದು ಭಯಪಟ್ಟಿರುವ ತನ್ನ ಮಗನ ನೋಡಿ ಬೇಜಾರಾಗಿ ರಿದಾನ್ ಹತ್ತಿರ ಹೋಗಿ ನೋಡಿದಾಗ ಅವನಿಗೆ ಜ್ವರ ಜಾಸ್ತಿ ಆಗಿರುವುದನ್ನು ನೋಡಿ ವರುಣ್ಗೆ ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗು, ಜ್ವರ ಜಾಸ್ತಿಯಾದರೆ ಕಷ್ಟ ಎಂದಾಗ ಅವನನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ವರುಣ್ ಸಹಾಯಕ್ಕೆ ಅವನ ಜೊತೆ ಯಾರೂ ಬರುವುದಿಲ್ಲ. ಮೊದಲಿನಿಂದಲೂ ಆ ಮಗುನ ಕಂಡರೆ ನಿಧಿಗೆ ಆಗುತ್ತಿರಲಿಲ್ಲ. ಆ ಮಗುವಿಗೆ ಹುಷಾರಿಲ್ಲ ಎಂದದ್ದು ಖುಷಿಯಾಗಿತ್ತು, ಮನೆ ನಿಶ್ಶಬ್ದವಾಗಿರುತ್ತದೆ ಎಂದು. ಅದಕ್ಕೆ ಅವಳು ಒಬ್ಬಳು ಡಾಕ್ಟರ್ ಆಗಿದ್ದರೂ ಸಹ ಆ ಮಗುವಿಗೆ ಟ್ರೀಟ್ ಮಾಡಲು ಮುಂದೆ ಬಂದಿರುವುದಿಲ್ಲ. ಅವಳು ಮಾಡುತ್ತಿದ್ದ ಈ ಚಿಕ್ಕ ಪುಟ್ಟ ತಪ್ಪುಗಳೇ ಮುಂದೆ ಅವಳಿಗೆ ಎಷ್ಟು ತೊಂದರೆ ಆಗುತ್ತೆ ಎಂಬುದು ವಿಧಿಯೇ ನಿರ್ಧಾರ ಮಾಡಬೇಕಿತ್ತು.
ಇನ್ನು ಸರಸ್ವತಿಯವರಿಗೆ ಆ ಮಗುವಿನ ಮೇಲೆ ದ್ವೇಷವಿಲ್ಲ. ಅಂದರೂ ಅವರ ಮನಸ್ಸಿನಲ್ಲಿ ಆ ಮಗುವಿನ ಕಾರಣಕ್ಕೆ ವರುಣ್ ತುಂಬಾ ತೊಂದರೆ ಅನುಭವಿಸುವಂತಾಗಿದೆ ಎನ್ನುವ ಬೇಸರ. ವರುಣ್ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದು ಡಾಕ್ಟರ್ ಹತ್ತಿರ ತೋರಿಸಿದಾಗ ಅವನನ್ನು ಟ್ರೀಟ್ ಮಾಡಿದ್ದ ಡಾಕ್ಟರ್ ವರುಣ್ ಹತ್ತಿರ ಬಂದು, ನಿಮ್ಮ ಹೆಂಡತಿ ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳಿದಾಗ ಅವನು ಕನ್ಫ್ಯೂಸ್ ಆಗಿ ಡಾಕ್ಟರ್ನೇ ನೋಡುತ್ತಿದ್ದಾಗ ಅವರೇ, ನಿಮ್ಮ ಮಗನ ಮೆಡಿಸಿನ್ ನಿಮ್ಮ ಹೆಂಡತಿ ಅಂದರೆ ಆ ಮಗುವಿನ ತಾಯಿ. ಆ ಮಗು ಆಗಲಿಂದ ಅಮ್ಮ ಅನ್ನೋದನ್ನು ಬಿಟ್ಟು ಬೇರೇನೂ ಹೇಳುತ್ತಿಲ್ಲ. ಆದಷ್ಟು ಬೇಗ ಹೋಗಿ ನಿಮ್ಮ ಹೆಂಡತಿನ ಕರೆದುಕೊಂಡು ಬನ್ನಿ, ಅವರು ಬರದೆ ನಿಮ್ಮ ಮಗು ಹುಷಾರಾಗುವುದಿಲ್ಲ ಎಂದು ಹೇಳುತ್ತಾರೆ. ಅವರ ಮಾತನ್ನು ಕೇಳಿ ಇಲ್ಲದೆ ಇರೋ ನನ್ನ ಹೆಂಡತಿ ಮತ್ತು ಮಗುವಿನ ತಾಯಿಯ ಎಲ್ಲಿಂದ ಕರೆದುಕೊಂಡು ಬರಲಿ ಎಂದು ಯೋಚಿಸುತ್ತಾ ಕುಳಿತಿದ್ದಾಗ ಅವನಿಗೆ ನೆನಪಾದದ್ದು ಅಶ್ವಿನಿ. ಓಹ್, ನಾನು ಹೇಗೆ ಇದನ್ನು ಮರೆತೆ ಎಂದು ಅಲ್ಲಿ ತನ್ನ ಮಗನ ಹತ್ತಿರವಿದ್ದ ನರ್ಸ್ಗೆ ತನ್ನ ಮಗನ ನೋಡಿಕೊಳ್ಳಲು ಹೇಳಿ ಅಲ್ಲಿಂದ ನೇರವಾಗಿ ಅಶ್ವಿನಿಯ ಮನೆಗೆ ಬರುತ್ತಾನೆ. ಯಾರಿಗೂ ಏನನ್ನೂ ಹೇಳದೆ ಹಾಗೆ ಆಸ್ಪತ್ರೆಗೆ ಹೋಗಿದ್ದು ಇವರಿಗೆ ಬೇಜಾರಾದರೂ ಮಗುವಿನ ಮೇಲೆ ಸಿಟ್ಟು ಬಂದರೂ ಕ್ಷಣದಲ್ಲೇ ಹೇಗಿದೆಯೋ ಏನೋ ಆ ಮಗು, ತುಂಬಾ ಜ್ವರ ಬಂದಿದೆ, ಇವರಿಗೆ ವಿಷಯ ತಿಳಿಸಿ ಹೋಗಿ ಬರೋಣ ಆಸ್ಪತ್ರೆಗೆ ಎಂದುಕೊಂಡು ತನ್ನ ಗಂಡನಿಗೆ ಕಾಯುತ್ತಿರುತ್ತಾರೆ. ಸ್ವಲ್ಪ ಸಮಯದಲ್ಲೇ ವಾಪಸ್ ಬಂದ ತನ್ನ ಗಂಡನಿಗೆ ಇರೋ ವಿಷಯ ಹೇಳಿ ಅವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ನೋಡಿದಾಗ ಅವರಿಗೆ ಅಲ್ಲೊಂದು ಶಾಕ್ ಕಾದಿತ್ತು.